ಬಂದಿಗೆ ಹಾಗೆ ಬೃಹತ್ ಪ್ರತಿಭಟನೆಗೆ ಸಹಕಾರ ನೀಡಿದಂತಹ ಮಲೆನಾಡು ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿ Sringeri ಅವರಿಗೆ ಧನ್ಯವಾದ ಸಲ್ಲಿಸ್ತಾ, ಈಗಷ್ಟೇ ಭರತಣ್ಣ ಅವರು ಮಾತಾಡಬೇಕಾದ್ರೆ ಒಂದು ಹೇಳಿದ್ರು, ಅರಣ್ಯ ಇಲಾಖೆಯವರು ತಾಲೂಕು ಆಫೀಸಿಗೆ ಬಂದು ಕೂರೋ ದಿನ ಬಹಳ ದೂರ ಇಲ್ಲ ಅಂತ ಬಂದಾಗಿದೆ. ಎನ್ ಆರ್ ಪುರದ ತಾಲೂಕು ಆಫೀಸ್ ಇರೋದು ಸೊಪ್ಪಿನ ಬೆಟ್ಟದಲ್ಲಿ. ಇವತ್ತು ಅರಣ್ಯ ಇಲಾಖೆ ಬಹಳ ಪ್ರಬಲವಾಗಿ ಪ್ರತಿವಾದ ಮಂಡಿಸ್ತೀವಿ, ಏನು ಸೊಪ್ಪಿನ ಬೆಟ್ಟ ನಮ್ದು ಅಂತ. ಸೊಪ್ಪಿನ ಬೆಟ್ಟದ ಬಗ್ಗೆ ಒಂದು ಸಣ್ಣ ಇತಿಹಾಸ ತಿಳ್ಕೊಳೋದಾದ್ರೆ, ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಬ್ರಿಟಿಷ್ ಸರ್ಕಾರ ಇತ್ತು. ಅವತ್ತು ಒಂದು ಪ್ರಿವಿಲೇಜ್ ಆಕ್ಟ್ ಅಂತ ತಂದ್ಬಿಟ್ಟು ಅದರಲ್ಲಿ ಸೊಪ್ಪಿನ ಬೆಟ್ಟ ಅನ್ನೋದು ರೈತರ ಕೃಷಿಗೆ ಪೂರಕವಾದ ಜಮೀನದು. ಒಂದು ಎಕರೆ ಅಡಿಕೆ ತೋಟಕ್ಕೆ ಹದಿನಾಲ್ಕು ಎಕರೆ ಹದಿನಾರು ಎಕರೆ ಸೊಪ್ಪಿನ ಬೆಟ್ಟ ಇರಬೇಕು, ಅದನ್ನ ಕೃಷಿ ಪೂರಕವಾದಂತಕ್ಕೆ ಬಳಸ್ಕೊಳ್ಬೋದು ಅನ್ನೋ ಆದೇಶ ಆಗಿದೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸಹ ಅದೇ ಆದೇಶವನ್ನ ಮರುಪರಿಶೀಲನೆ ಮಾಡಿ ಒಂದು ಎಕರೆಗೆ ಒಂಬತ್ತು ಎಕರೆ ಒಂದು ನಿಗದಿ ಮಾಡೋದು. ಒಂದು ಎಕರೆ ಅಡಿಕೆ ತೋಟಕ್ಕೆ ಒಂಬತ್ತು ಎಕರೆ ಸೊಪ್ಪಿನ ಬೆಟ್ಟ ಅಂತ, ಒಂದು ಎಕರೆ ಗದ್ದೆಗೆ ಎರಡು ಎಕರೆ ಸೊಪ್ಪಿನ ಬೆಟ್ಟ ಅಂತ ಹೇಳಿ. ಹಾ, ಆನಂತರ ಮೈಸೂರು ರಾಜ್ಯ ಏನಿತ್ತು, ಮೈಸೂರು ರಾಜ್ಯದ ಅವಧಿಯಲ್ಲೂ ಸಹ ಇದೇ ಆದೇಶವನ್ನ ಅವರು ಸಹ ಆದೇಶವನ್ನು ಹೊರಡಿಸಿದ್ರು. ಎಂತ ದುರಂತ ಅಂತ ಹೇಳಿದ್ರೆ, ಇವತ್ತೊಂದು ಹಕ್ಕುಪತ್ರ ಆಗ್ತಾ ಇಲ್ಲ ಸೊಪ್ಪಿನ ಬೆಟ್ಟ ಇರೋ ಮನೆಯಲ್ಲಿ. ಬ್ರಿಟಿಷರು ನಮಗೆ ಕೊಟ್ಟಿದ್ದಂತ ಕಾನೂನು ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಕೊಡ್ತಾ ಇಲ್ಲ ನಮಗೆ, ನಮ್ಮದೇ ಸರ್ಕಾರ ನಮಗೆ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಸರ್ಕಾರದ ಜನಪ್ರತಿನಿಧಿಗಳಾದ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಪ್ರಜಾಪ್ರಭುತ್ವ ಏನ್ ಹೇಳುತ್ತೆ, ಪ್ರಜಾ ಪ್ರಜೆಗಳೇ ಸಾರ್ವಭೌಮ ಅಂತ. ನಾವು ಬಹುಶಃ ಶಾಲೆಯಿಂದ ಹಿಡಿದು ಎಲ್ಲ ಅದನ್ನೇ ಬಾಯ್ಪಾಠ ಮಾಡ್ಕೊಂಡು ಓದಿದೀವಿ ಬಿಟ್ರೆ ಆ ಕಾನೂನು ನಮ್ಗೆ ಅಪ್ಲೈ ಆಗ್ತಾ ಇಲ್ಲ. ಎಂ ಪಿ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಅರಣ್ಯ ಸಚಿವರಾಗಿರ್ಬೋದು, ಕಟಾರಿ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಜನರ ಸರ್ವೆಂಟ್ಸ್, ಜನರ ಸೇವೆ ಮಾಡೋದಕ್ಕಂತಿರೋದು. ನಿಮಗೆ ಭಾರತ ಸಂವಿಧಾನ ಹೇಳುತ್ತೆ, ಜನರ ಹಕ್ಕು ಏನಿದೆ ಅದನ್ನ ಅವರಿಗೆ ದೊರಕಿಸ್ಬೇಕು ಅನ್ನೋದು ಸಹ ಇವ್ರ ಕರ್ತವ್ಯ. ಇವರು ಸರ್ಕಾರಿ ಭೂಮಿ ಒತ್ತುವರಿನ ವಾಪಸ್ ತಗೊಂತೀವಿ ಅನ್ನೋದು ಹೇಗೆ ಇವ್ರ ಡ್ಯೂಟಿನೋ, ಇವ್ರಿಗೆ ಸಂಬಳ ಕೊಡೋದು ಇನ್ನೊಂದು ಪಾರ್ಟಿ ಏನಂತ ಹೇಳಿದ್ರೆ ಜನರ ಹಕ್ಕು ಏನಿದೆ ಅದನ್ನ ತಲುಪಿಸಿ ಅಂತ. ಮತ್ತೆ ಇನ್ನೊಂದು ಬಹಳ ದೊಡ್ಡ ಚರ್ಚೆ ಏನಂತ, ಇದನ್ನ ಬದಲಾವಣೆ ಮಾಡೋಕ್ಕೆ ಆಗೋದಲ್ಲ, ಕಾನೂನು ಬದಲಾವಣೆ ಮಾಡೋದಕ್ಕಾಗಲ್ಲ, ಮತ್ತೊಂದೆಲ್ಲ ಇದೆ. ನಮ್ಮ ಎಲ್ಲ ದೇಶಗಳಿಗೆ ಸುಪ್ರೀಂ ಅಂತ ಹೇಳಿದ್ರೆ ವಿಶ್ವಸಂಸ್ಥೆ. ಅಕಸ್ಮಾತ್ ನಮ್ಮ ಭಾರತದ ಸಂವಿಧಾನ, ನಮ್ಮ ದೇಶಕ್ಕೆ ಸುಪ್ರೀಂ ನಮ್ಮ ಭಾರತದ ಸಂವಿಧಾನ, ಸಂವಿಧಾನ ಮುಂದೆ ಯಾವುದೂ ಇಲ್ಲ. ವಿಶ್ವಸಂಸ್ಥೆ ಯಾವುದೋ ಒಂದು ಆದೇಶ ಹೊರಡಿಸಿದ್ರು ಸಹ ಅದು ಭಾರತೀಯ ಸಂವಿಧಾನದ ಪ್ರಕಾರ ನಮ್ಮ ಜನರ ಮೂಲಭೂತ ಹಕ್ಕುಗಳಿಗೆ ಉಲ್ಲಂಘನೆ ಆಗ್ತಾ ಇದೆ ಅಂತಾದ್ರೆ ಅದನ್ನ ಜಾರಿಗೊಳಿಸ್ಬೇಕು ಅಂತ ಇಲ್ಲ. ಇದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ಯಾವುದೇ ಕಾಯ್ದೆ ಕಾನೂನುಗಳಿಂದ ನಮ್ಮ ದೇಶದ ಜನರಿಗೆ, ನಮ್ಮ ದೇಶದ ಜನರ, ರೈತರ ಯಾವುದೇ ಮೂಲಭೂತ ಹಕ್ಕುಗಳಿಗೆ, ವಾಸಿಸುವ ಹಕ್ಕು, ಬದುಕುವ ಹಕ್ಕು, ಮತ್ತೊಂದು ಸ್ವಾತಂತ್ರ್ಯದ ಹಕ್ಕಾಗಿರ್ಬೋದು, ಇದು ಯಾವುದೇ ಹಕ್ಕುಗಳಿಗೆ ಧಕ್ಕೆ ಆದ್ರೆ ಅದನ್ನ ಜಾರಿಗೊಳಿಸಬಾರದು ಅಂತ ಭಾರತ ಸಂವಿಧಾನದಲ್ಲೇ ಇದೆ. ಹಾಗಾಗಿ ಇದು ಯಾವುದು ಸಹ ಬಗೆಹರಿದೆ ಅಂತ ಪರಿಹಾರ ಅಲ್ಲ. ಇನ್ನೊಂದು, ನಿನ್ನೆ ಅಷ್ಟೇ ಒಂದು ಆದೇಶ ಬಂತು, ಮೂರು ಎಕರೆವರೆಗೂ ಪಟ್ಟಾ ಭೂಮಿ ಅಂತದ್ರಲ್ಲಿ ಎಷ್ಟು ಜನ ಅಬ್ಸರ್ವ್ ಮಾಡಿರಲ್ಲ ಗೊತ್ತಿಲ್ಲ, ಅದ್ರಲ್ಲಿ ಇನ್ನೂ ಕ್ಲಾರಿಟಿ ಇಲ್ಲ. ಮೂರು ಎಕರೆ ನಿಮ್ದು ಒತ್ತುವರಿ ಮೂರು ಎಕರೆ ಮೇಲಿದ್ರೆ ಅದಕ್ಕೆ ಅವಕಾಶ ಇಲ್ಲ ಅಂತ ಇರುವಂಥದ್ದು.
ಮೂರು ಎಕರೆ ಭೂಮಿನಲ್ಲಿ ನಾವು ನಿನ್ನೆ ಸಮಿತಿಯಿಂದ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ವಿ, ಎಷ್ಟು ಆದಾಯ ಬರುತ್ತೆ ಅಂತ. ನೋಡಿ, ಒಂದು ಎಕರೆಗೆ ಇವತ್ತು ರೋಗ ಏನಾದ್ರೂ ಇದೆ, ಹಳದಿ ಎಲೆ, ಎಲೆ ಚುಕ್ಕಿ ರೋಗ ಎಲ್ಲ ಇದ್ರೆ ಎಂಟು ಎಕರೆ ಅಡಿಕೆ ಆಗುತ್ತೆ, ಕರೆಕ್ಟಾ? ಎಂಟು ಕ್ವಿಂಟಲ್, ಸಾರಿ ಎಂಟು ಕ್ವಿಂಟಲ್ ಅಲ್ಲಿ ರಾಶಿ ಇಡೀ ಐದು ಕ್ವಿಂಟಲ್, ಗೊರಬು ಎರಡು ಕ್ವಿಂಟಲ್, ಸಿಪ್ಪೆ ಬಿಟ್ಟು ಒಂದು ಕ್ವಿಂಟಲ್ ಆಗ್ಬೋದಾ? ಇವತ್ತಿನ ಬೆಲೆ ರಾಶಿ ನಲವತ್ನಾಲ್ಕು ಸಾವಿರ, ಗೊರಬು ಮೂವತ್ಮೂರು ಸಾವಿರ, ಸಿಪ್ಪೆ ಗೊಟ್ಟು ಹದಿನಾಲ್ಕು ಸಾವಿರ ಆಗ್ಬೋದು. ಒಟ್ಟು ಎಷ್ಟಾಯ್ತು? ಮೂರು ಲಕ್ಷ ಇನ್ಕಮ್. ಖರ್ಚು ಎಷ್ಟಾಗ್ಬೋದು? ಬೇಸಾಯಕ್ಕೆ ಅರವತ್ತು ಸಾವಿರ, ಅಡಿಕೆ ಆಕಾರ ಸ್ವಂತ ಮಾಡೋದಂತಾರೆ ಒಂದು ಐವತ್ತೈವತ್ತೈದು ಸಾವಿರ ಖರ್ಚು, ಕಳೆ ತೆಗೆಸೋದು ಒಂದು ಹದಿನೆಂಟು ಸಾವಿರ, ಔಷಧಿ ಮೂವತ್ತು ಸಾವಿರ, ಕಬ್ಬು ತೆಗೆಯೋದು ಹನ್ನೆರಡು ಸಾವಿರ, ಒಟ್ಟು ಖರ್ಚು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಎಷ್ಟು ಉಳಿತು? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಉಳಿತು ಒಂದು ವರ್ಷ, ಒಂದು ಎಕರೆ. ಮೂರು ಎಕರೆಗೆ ಎಷ್ಟು ಉಳಿತು? ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಉಳಿತು. ಇಬ್ರು ಪಿ ಯು ಸಿ ದಾಟಿದ ಮಕ್ಕಳು ಮನೇಲಿ ಏನಾದ್ರು ಎಜುಕೇಶನ್ ಮಾಡ್ತಾ ಇದ್ರೆ ಮೂರುವರೆ ಲಕ್ಷ ಎಜುಕೇಶನ್ ಬೇಕು. ನಿಮ್ ಸೊಸೈಟಿ ಅಕ್ಕಿ ಅಕ್ಕಿ ತಿನ್ಕೊಂಡ ಇರೋದು ಇಲ್ಲಿ ರೈತರು, ನೀವು ಕೂಡ ಸೊಸೈಟಿ ಅಕ್ಕಿ ತಿನ್ಕೊಂಡು ನಾವಿರ್ಬೇಕಾಗಾದ್ರೆ ನೀವು ಹಾಗೆ ಮೂರು ಎಕರೆ ನಿಗದಿ ಮಾಡೋದೇ ಅಂತಾದ್ರೆ ನಮ್ ನಮ್ಮ ಸಮಿತಿಯ ಬಹಳ ಸ್ಪಷ್ಟ ನಿಲುವು, ನಿಗದಿಯನ್ನು ನೀವು ಸರ್ಕಾರ ತಳಮಟ್ಟದ ಅಧ್ಯಯನ ಮಾಡ್ಬಿಟ್ಟು ಮಾಡಿ, ನಾವು ಇಷ್ಟು ಮಾಡಿ ಅಷ್ಟು ಮಾಡಿ ಅಂತ ಹೇಳೋದಿಲ್ಲ, ರೈತರ ಸಮಸ್ಯೆ ಆಲಿಸ್ಬಿಟ್ಟು ಮಾಡಿ. ನೀವು ಮೂರು ಎಕರೆ ನಿಗದಿ ಮಾಡೋದು ಅಂತ ಇವಾಗಿನ ಮಾನಸಿಕತೆಯಲ್ಲಿ ಇದ್ರೆ ಯಾರ್ಯಾರ್ದು ಮೂರು ಎಕರೆ ಹಳದಿ ಎಲೆ ರೋಗ, ಎಲೆ ಚಕ್ಕಿ ರೋಗ, ಏನೇನ್ ರೋಗ ಬಂದಿದೆಯಲ್ಲ ಅದಕ್ಕೆ ಪರಿಹಾರ ಕೊಡಿ. ಒಂದ್ ಎಕರೆಗೆ ಎಷ್ಟು ಹದಿನೈದು ಕ್ವಿಂಟಲ್ ಆಗತ್ತಾ? ಇವತ್ತೆಷ್ಟು ಎಂಟು ಕ್ವಿಂಟಲ್ ಆಗ್ತಿದ್ಯಾ? ಏಳು ಕ್ವಿಂಟಲ್ ಪರಿಹಾರ ಕೊಡಿ ನೀವು ಪ್ರತಿ ವರ್ಷ. ಅವಾಗ ನಮ್ಮ ಕಾನೂನು ಕಾಯ್ದೆಗಳನ್ನು ಜಾರಿಗೆ ತಗೊಂಡು ಬನ್ನಿ. ನಮ್ಮ Sringeriನಲ್ಲಿ ನೂರು ಬೆಡ್ ಹಾಸ್ಪಿಟಲ್ ಇಷ್ಟು ಟೈಮ್ ಹೋರಾಟ ಆಯ್ತು. ಇವತ್ತಿಗೂ ಕೇಳಿದ್ರೆ ಅವ್ರ ಆ ಆಫೀಸಲ್ಲಿದೆ, ಇವ್ರ ಆಫೀಸಲ್ಲಿದೆ, ಅದ ಈ ಪ್ರೊಸೀಜರ್ ಇದೆ, ಇವತ್ತಿನವರೆಗೆ ಆಗ್ತಾ ಇಲ್ಲ. ಒಂದು ಸಾರ್ವಜನಿಕರಿಗೆ ಆಗ್ಬೇಕಾದ ಆಸ್ಪತ್ರೆನೇ ಅವ್ರ ಹತ್ರ ಫೈಲ್ ಕ್ಲಿಯರ್ ಮಾಡಕ್ಕಾಗಲ್ಲ ಅಂದ್ಮೇಲೆ ಇನ್ನೇನ್ ಮಾಡ್ಕೊಡ್ತಾರೆ ಇವರು? ಹಾಗಾಗಿ ಇವತ್ತೇನು ಹೋರಾಟ ಇದೆ, ನಿರಂತರ ಹೋರಾಟಗಳು. ಬಹುಶಃ ರಾತ್ರಿ ರಾತ್ರಿ ಎನ್ ಆರ್ ಪುರದಲ್ಲೆಲ್ಲ ಕಿತ್ತಾಗಿತ್ತು, ಜಮೀನು ಕಿತ್ತು ಆಗಿತ್ತು, ಒಂದೊಂದು ಎಕರೆ ಇರೋದು. ಏನು ಹೋರಾಟವನ್ನು ನೀವು ಕ್ಷೇತ್ರ ಮಟ್ಟದಲ್ಲಿ, ಅದರ ನಂತರ ಮುಂದುವರಿಸಿ ತಾಲೂಕು ಮಟ್ಟದಲ್ಲಿ ಏನು ಆಗ್ತಾ ಇದ್ದಾವೆ, ಈ ಹೋರಾಟದಿಂದಾಗಿ ಇವತ್ತೇನಾದ್ರು ಕೀಳೋದು ನಿಂತಿದೆ ಬಿಟ್ರೆ ಮತ್ತೆ ಬೇರೆ ಏನೂ ಅಲ್ಲ. ಇನ್ನು ಮೊನ್ನೆ ಅವರ ಸಭೆಯಲ್ಲೂ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ರಸ್ತೆಯಲ್ಲಿ ಹೋರಾಟ ಆಗ್ತಿದೆ, ಬೇಡಿಕೆ ಇಟ್ಟಿದ್ದೀವಿ, ಎಂ ಎಲ್ ಎ ಅವರಿಗೆ ಬೇಡಿಕೆ ಇಟ್ಟಿದ್ದೀವಿ, ಎಂ ಪಿ ಅವರಿಗೂ ಬೇಡಿಕೆ ಇಟ್ಟಿದ್ದೀವಿ. ರಸ್ತೆ ಹೋರಾಟ ನಿಮ್ ಮನೆ ಮುಂದೆ ಬರತ್ ನಾಳೆ ದಿನ. ಮನೆಯವರೆಗೂ ಹೋರಾಟ ಬರೋದ್ರೊಳಗಡೆ ಇದಕ್ಕೊಂದು ಶಾಶ್ವತ ಪರಿಹಾರ ಸೂಚಿಸ್ಬೇಕು ನೀವು. ಇಷ್ಟೊಂದು ಹೇಳ್ತಾ ಧನ್ಯವಾದ ಸರ್.